ಸಣ್ಣ ಖರ್ಗೆಯ ಚೇಲಗಳ ಸೇರಿಕೊಂಡು ನಮ್ಮ ಮೇಲೆ ಗದಾ ಪ್ರಹಾರವನ್ನು ಮಾಡ್ತಾ ಇದ್ರು ಅಕ್ರಮ ಗಣಿಗಾರಿಕೆಯಲ್ಲಿ ತಾವೇನು ಇವತ್ತು ಪಾಲ್ದಾರರಾಗಿ ಏನೋ ಸ್ವಲ್ಪ ಓದ್ಕೊಂಡಿ ಅಂದೇಳಿ ಒಂದು ಸ್ಕಾಲರ್ ತರ ಮಾಡೋದು ಎಲ್ಲಾ ಡಿಪಾರ್ಟ್ಮೆಂಟ್ ಅವನೇ ಒಂದೇ ಮಂತ್ರಿಗಳು ನಾನ್ ಮುಖ್ಯಮಂತ್ರಿ ಆಗ್ಬೇಕು ನಾನ್ ಮುಖ್ಯಮಂತ್ರಿ ಆಗ್ಬೇಕಂದೇಳಿ ಈ ಸರ್ಕಾರವನ್ನು ಬೆಳೆಸಬೇಕಂದೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರ ಮಗನೂ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಮೋದಿ ಮೇಲೆ ಆಗ್ತಾ ಇದಾರೆ ಮೋದಿ ಸಾಲ್ ಆಗ್ತಾ ಇದಾರೆ ಕರಿಯ ಅವರನ್ನೇ ಈ ಸರ್ಕಾರವನ್ನು ಕಡಿತಾರ ಅಧ್ಯಕ್ಷರಾದಂಥ ವಿಜೇಂದ್ರ ಅವರೇ ವೇದಿಕೆ ಮೇಲಿದ್ದಂಥ ಎಲ್ಲ ಹಿರಿಯ ನಾಯಕರೇ ಶಾಸಕರೇ ಮಾಜಿ ಶಾಸಕರೇ ಸಂಸದರೇ ಮಾಜಿ ಸಂಸದರೇ ಎಲ್ಲ ಕಾರ್ಯಕರ್ತ ಬಂದು ಭಗಿನಿಯರೇ ಯಾಕಂದ್ರೆ ತುಂಬಾ ಬಿಸಿಲಾಗಿದೆ ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ ಅಧ್ಯಕ್ಷರು ಒಂದು ಐದು ನಿಮಿಷ ಒಳಗಡೆ ಮುಗಿಸ್ಬೇಕಂದೇಳಿ ನಮಗೆ ಸೂಚನೆ ಕೂಡ ಕೊಟ್ಟಿರೋ ಕಾರಣ ಇವತ್ತು ಈ ರಾಜ್ಯದ ಬಗ್ಗೆ ನಾನು ಮಾತಾಡಬೇಕಂತಕೊಂಡು ಬಂದಿದ್ದೆ ಬಹುಶಃ ರಾಜ್ಯ ಎಲ್ಲ ಕೂಡ ಒಂದು ಕಡೆ ಆದರೆ ಕಲಬುರಗಿನೇ ಇವತ್ತು ಒಂದು ಜಿಲ್ಲೆ ಒಂದು ರಾಜ್ಯ ಆಗಿ ಕುಂತಿದೆ ಯಾಕಂದ್ರೆ ಇವತ್ತು ಒಂದು ಕಡೆ ತಂದೆಯವರು ದೊಡ್ಡ ಸ್ಥಾನದಲ್ಲಿದ್ದಾರೆ ಮಗ ಕೂಡ ಇವತ್ತು ಮಂತ್ರಿಗಳಾಗಿ ಇಲ್ಲಿ ಮುಂದುವರಿತಾ ಇದ್ದಾರೆ ಜಿಲ್ಲಾ ಮಂತ್ರಿಗಳು ಕೂಡ ಆಗಿದ್ದಾರೆ ಬಹುಶಃ ನಮ್ಮ ಅಧ್ಯಕ್ಷರು ಎಲ್ಲ ಹಿರಿಯ ನಾಯಕರೆಲ್ಲರೂ ಕೂಡ ಹೋಗಿ ಬಾಗೇವಾಡದಲ್ಲಿ ಅಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ಆಗ್ತಾ ಇದೆ ಅಂತೇಳಿ ಅಲ್ಲಿ ಹೋಗಿದ್ರು ಅಲ್ಲಿ ಬಹಳಷ್ಟು ಮಂದಿ ಬೆಳಿಗ್ಗೆಯಿಂದ ಕೂಡ ಅಕ್ರಮ ಅಕ್ರಮ ಮರಳು ಗಣಿಗಾರಿಕೆದಿಂದ ಸಾಕಷ್ಟು ಮಂದಿ ಮಕ್ಕಳು ಸಾಕಷ್ಟು ಮಂದಿ ಹೆಣ್ಣು ಮಕ್ಕಳು ಅಲ್ಲಿ ಹಳ್ಳಿಯಲ್ಲಿ ಇದ್ದಂಥವ್ರು ಎಲ್ಲಾರು ಕೂಡ ಆಕ್ಸಿಡೆಂಟ್ ಇಂದ ಕಂಪ್ಲೇಂಟ್ ಬಂದಿದೋಸ್ಕರವಾಗಿ ಅಲ್ಲಿ ಹೋಗಿದ್ರೆ ಅಲ್ಲಿ ಎಲ್ಲರೂ ಕೂಡ ಕಾಂಗ್ರೆಸ್ಸಿನ ಸಣ್ಣ ಖರ್ಗೆಯ ಚೇಲಗಳು ಕೂಡ ಸೇರಿಕೊಂಡು ಘೋಷಣೆಗಳನ್ನ ಕೊತ್ತಿದ್ರು ಏನಂದ್ರೆ ಖರ್ಗೆ ಅವ್ರಿಗೆ ಜಿಂದಾಬಾದ್ ಪ್ರಿಯಾಂಕ ಅವ್ರಿಗೆ ಜಿಂದಾಬಾದ್ ಅಂದೇಳಿ ನಮ್ಮೇಲೆ ಗದಾ ಪ್ರಹಾರವನ್ನು ಮಾಡ್ತಾ ಇದ್ರು ಬಹುಶಃ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೊಂದು ರಾಷ್ಟ್ರೀಯ ಪಕ್ಷ ನೆನಪಿಡ್ಲಿ ಸಣ್ಣ ಖರ್ಗೆ ಅವರೇ ಪ್ರಿಯಾಂಕಾ ಖರ್ಗೆ ಅವರೇ ಇವತ್ತು ನಿನ್ನ ಶಕ್ತಿ ಅಂದೇಳಿ ಜಿಲ್ಲಾ ಮಂತ್ರಿಗಳಂದೇಳಿ ಅಕ್ರಮ ಗಣಿಗಾರಿಕೆಯಲ್ಲಿ ತಾವೇನು ಇವತ್ತು ಪಾಲ್ದಾರ್ ನಿಮ್ಮ ಚೇಲಗಳೆಲ್ಲ ಬಿಟ್ಟು ಏನು ಅಕ್ರಮ ಗಣಿಗಾರಿಕೆಯನ್ನು ಮಾಡಿಸ್ತಾ ಇದ್ರು ನಮ್ಮ ರಾಜ್ಯದ ಅಧ್ಯಕ್ಷರ ದ್ವಿಜೇಂದ್ರವಾದಂತ ಟೈಮ್ ಅಲ್ಲಿ ಅಪಮಾನವನ್ನು ಮಾಡಿದ್ವಿ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಭಾರತೀಯ ಜನತಾ ಪಾರ್ಟಿ ಕೊಡಂತ ಕೆಲಸ ಮಾಡುತ್ತೆ ನೆನ್ಪಿಡ್ಕೋಬೇಕು ಏನು ಕಾಲಚಕ್ರ ಏನ್ ಹಿಂಗೆ ಇರಲ್ಲ ಯಾಕಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಲ್ಲಾರು ಕೂಡ ಹೋಗಿ ಬಾಗವಾಡಿಗೆ ಹೋಗಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಹೇಳಿ ಒಂದರ ಅರ್ಥ ಮಾಡ್ಕೋಬೇಕಾಗುತ್ತೆ ಈ ರೀತಿ ಹಿಟ್ಲರ್ನ ಒಂದು ವರ್ತನೆಯನ್ನು ಬಿಡ ಬಿಡಬೇಕಾಗುತ್ತೆ ಬಹುಶಃ ಜಿಲ್ಲಾ ಮಂತ್ರಿಗಳಾಗಿ ಆಗಿತ್ತು ಅವೇನು ಮಾಡಿದ್ರಿ ಇಲ್ಲೇನು ಏನ್ ಗನಂಧಾರಿ ಕೆಲಸಗಳು ಮಾಡಿದ್ರಿ ಯಾರೊಬ್ಬ ದಲಿತ ಮಹಿಳೆ ಇವತ್ತು ಸಾವಾಗಿದ್ರುಗಳು ಆ ದಲಿತ ಮಹಿಳೆಯನ್ನು ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾರ್ದಂತೆ ಇವತ್ತು ಶವಗಾರಿಕೆಯನ್ನು ಕಳಿಸಿ ಆ ಯಾವುದೇ ರೀತಿಯಲ್ಲಿ ಕಾನೂನನ್ನು ಗಾಳಿಗೆ ತೂರಿ ಆ ಶವನ್ನು ದಾನವನ್ನು ಇವತ್ತು ಅಂತ್ಯ ಸಂಸ್ಕಾರವನ್ನು ಮಾಡಿದ್ರಿ ಕಾನೂನನ್ನು ಗಾಳಿ ತೂರಂತ ಕೆಲಸ ಮಾಡಿಲ್ಲ ಒಬ್ಬ ದಲಿತ ಹುಡುಗ ಇವತ್ತು ಪೊಲೀಸ್ ಸ್ಟೇಷನ್ ದಲ್ಲಿ ಡೆತ್ ಆದ್ರೆ ಲಾಕಪ್ ಡೆತ್ ಆದ್ರಿಗಿನ ಎಲ್ಲಾ ಅಧಿಕಾರಿಗಳು ಎಲ್ಲಾರ್ಗಳು ಒಂದಾಗಿ ಆ ಪೊಲೀಸ್ ಡೆತ್ ನಂತರ ತನಿಖೆ ಮಾಡಲಾರ್ದಂತೆ ಆ ಹುಡುಗನ ಕೆಲಸ ಕಾರಲಿಲ್ಲನಾ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿಗೆ ಹೋಗಿದೆ ಇವತ್ತು ಪ್ರಿಯಾಂಕಾ ಖರ್ಗೆ ಅವರ ನೆನ್ಪಿಡ್ಕೋಬೇಕು ಏನೇನು ದೌರ್ಜನ್ಯಗಳು ಮಾಡ್ತಾ ಇದ್ರು ದಬಾಳಿಕೆ ಮಾಡ್ತಾ ಇದ್ರು ಅದ್ರ ಜೊತೆಲಿ ಕೂಡ ಡೆವಲಪ್ಮೆಂಟ್ ಮಾಡ್ಬೇಕದ ಏನ್ ಡೆವಲಪ್ಮೆಂಟ್ ಮಾಡಿ ನೀನು ಮಂತ್ರಿಗಳಾದ್ಮೇಲೆ ಒಂದು ಕೆಡಿಪಿ ಮೀಟಿಂಗ್ ಮಾಡೋಕೆ ಯೋಗ್ಯತೆ ಇಲ್ಲ ನಿನ್ಗೆ ಅಭಿವೃದ್ಧಿ ವಿಚಾರದಲ್ಲಿ ಮಾಡಕ್ಕೆ ನಿನ್ ಏನಿಲ್ಲ ಇವತ್ತು ಇವತ್ತೇನಂದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಯಾರು ಕೂಡ ಬಿಜೆಪಿ ಶಾಲನ್ನು ಹಾಕೊಂಡು ಅಡ್ಡಾಡ್ಬಾರ್ದು ಅಂತೇಳಿ ಏನ್ ಮಾಡ್ತಾ ಇದುವ ನೀವೇನು ಯೋಚನೆಯನ್ನು ಮಾಡಕ್ ಹೋಗ್ಬೇಡ್ರಿ ಕರ್ಗಿಯವ್ರೆ ನಾವು ನೋಡ್ತಿರ್ತೀವಿ ಇವತ್ತೇನೋ ಕೆಳಗಡೆ ನಮ್ಮ ಶಾಸಕರು ಇಲ್ಲಿದ್ದಂತ ಮಾಜಿ ಶಾಸಕರು ಸಂಸದರೆಲ್ಲರೂ ಕೂಡ ಬೇರೆ ಬೇರೆ ಕಾರಣಗಳಿಂದ ನಮ್ಮಲ್ಲಿ ಇದ್ದಂತ ಕೆಲವೊಂದು ತಪ್ಪುಗಳಿಂದ ಎಲ್ಲರೂ ಕೂಡ ಸೋತಿದ್ವಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಲ್ವತ್ತು ಸ್ಥಾನಗಳು ಕೊಟ್ಟಿದ್ವು ಕುಲ್ಬರ್ಗನ್ನ ಇಟ್ಕೊಂಡು ಇವತ್ತು ಕಲ್ಯಾಣ ಕರ್ನಾಟಕದ ನಲ್ವತ್ತಕ್ಕೂ ಹೆಚ್ಚು ಸ್ಥಾನಗಳು ಕೊಡ್ತೀವಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ತರ್ತೀವಿ ತಂದಂತ ಟೈಮ್ ಅಲ್ಲಿ ನಾವು ನೋಡ್ತೀವಿ ಪ್ರಿಯಾಂಕಾ ಖರ್ಗೆ ಅವರೇ ಏನೇನ್ ಮಾಡ್ತಾ ಇದ್ದ ಕಣ್ಮುಚ್ಕೊಂಡ್ ಬೆಕ್ಕ ಆಲೂ ಕುಡಿದ್ರಗಿನ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊಂತ ನೀನು ಏನು ಮಾಡಿ ಡೆವಲಪ್ಮೆಂಟ್ ನೀನು ಹೇಳ್ತಿಲ್ಲ ನಾವು ಆ ಡೆವಲಪ್ಮೆಂಟ್ ಮಾಡಿದ್ರಿ ಈ ಡೆವಲಪ್ಮೆಂಟ್ ಮಾಡಿದ್ವಿ ಅಂತೇಳಿ ಯಡಿಯೂರಪ್ಪ ಜಗದೀಶ್ ಶೆಟ್ಟರ್ ಸದಾನಂದ ಗೌಡರು ಭಾರತೀಯ ಜನತಾ ಪಾರ್ಟಿ ಟೈಮ್ ಅಲ್ಲಿ ಜಯದೇವ ಹಾಸ್ಪಿಟಲ್ ಅನ್ನು ಇಟ್ಕೊಂಡು ಈ ಭಾಗದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಭಾರತೀಯ ಜನತಾ ಪಾರ್ಟಿ ಸಂದರ್ಭದಲ್ಲಿ ಆಗಿದಾವಾಗ್ಲಿ ಇದು ಕಾಂಗ್ರೆಸ್ ಸಂದರ್ಭದಲ್ಲಿ ಆಗ್ಲಿಲ್ಲ ಏನು ಮಾಡಿ ತಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಕಲ್ಯಾಣ ಕರ್ನಾಟಕ ಸಲುವಾಗಿ ಐದು ಸಾವಿರ ಕೋಟಿ ಕೊಟ್ಟಿದೆ ನೀರೇನು ಕೊಟ್ಟಿ ಇವತ್ತು ಕೇವಲ ಜಂಬ ಮಾಡ ಜಂಬದಿಂದ ಮಾತಾಡೋದು ಏನೋ ಸ್ವಲ್ಪ ಓದ್ಕಂಡಿ ನಂದೇಳಿ ಒಂದು ಸ್ಕಾಲರ್ ತರ ಮಾಡೋದು ಕೂಡ ಮಾತಿನಲ್ಲೇ ಮರಳು ಮಾಡೋದು ಎಷ್ಟು ದಿನ ಇದು ಎಲ್ಲಾ ಡಿಪಾರ್ಟ್ಮೆಂಟ್ ಅವನೇ ಎಲ್ಲ ಒಂದು ಕಡೆ ಡಿಪಾರ್ಟ್ಮೆಂಟ್ ಗಳಿಂದ ಒಂದು ನೆನಪು ಬರ್ತದೆ ಗೃಹ ಮಂತ್ರಿಗಳಿಂದ ಪರಮೇಶ್ವರು ಅವ್ರಿಗೆ ಜಿಪಿ ಕೊಟ್ಟಾರ ಅವನು ಯಾರ ಗೃಹ ಇಲಾಖೆಯಲ್ಲಿ ಏನಾರ ಪಶ್ ಸೂತ್ರ ಕೊಡೋದಾರ ಪ್ರಿಯಾಂಕಾ ಕರಿ ಅವರು ಈ ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಮ್ಯಾಂಡೇಟ್ರಿ ಇಷ್ಟೇ ಹೇಳಿ ಮಾಡಿಲ್ಲ ಒಂದೇ ಕ್ಲಾಸ್ ಮೋತ್ರಿಗಳು ಮಂತ್ರಿಗಳು ಆಗೋದು ಮ್ಯಾಂಡೇಟ್ರಿ ಮಾಡಿದ್ರೆ ಅವನು ಓದಿಲ್ಲಪ್ಪ ಅಂತ ಹೇಳ್ತಾ ಇದ್ದ ನಾನು ಹಂಗ ಇವತ್ತು ಪರಿಸ್ಥಿತಿ ಚೆನ್ನಾಗಿಲ್ಲ ನನ್ಗೆ ಗೊತ್ತಿದೆ ಬೆಳಕಿನ ಕೂಡ ಸಾಕಷ್ಟು ಮಂದಿ ಕೂಡ ಹೇಳ್ತಾ ಇದ್ರು ಎಲ್ಲಾ ವಿಷಯಗಳನ್ನ ವಿಜೇಂದ್ರ ಸಾಬ್ರಿಗೆ ಹೇಳಿದೀನಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಪರವಾಗಿ ಹಿಂದೂ ಸಂಘಟನೆಗಳ ಎಲ್ಲ ಕಾರ್ಯಕರ್ತರ ಪರವಾಗಿ ಬಜರಂಗದ ಕಾರ್ಯಕರ್ತರ ಪರವಾಗಿ ಆರ್ ಎಸ್ ಎಸ್ ಪರವಾಗಿ ಏನೇ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆಲಿ ನಿಲ್ಲುತ್ತೇನೆ ಮಾತನ್ನು ಕೂಡ ಹೇಳ್ತೀನಿ ಅದಕ್ಕೋಸ್ಕರವಾಗಿ ಸಮಯ ಆಗ್ತಾ ಇದೆ ಬಹಳಷ್ಟು ವಿಚಾರಗಳನ್ನು ನಾನು ಅಂದ್ಕೊಂಡಿದ್ದೆ ಅದಕ್ಕೆ ಹೆಸರು ಇವತ್ತು ಎಲ್ಲ ಒಂದು ಕಡೆ ಇವತ್ತು ರಾಜ್ಯದಲ್ಲಿ ಏನೇನ್ ಆಗ್ತಾ ಇದನ್ನೋ ಎಲ್ಲಾ ಕೂಡ ಕಲಬುರಗದಲ್ಲಿ ಆಗ್ತಾ ಇದೆ ಇವತ್ತು ಕಲಬುರ್ಗದಲ್ಲಿ ಏನೇನು ನಡಿಬಾರ್ದಾಯ್ತನೋ ಎಲ್ಲವನ್ನು ಕೂಡ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಪ್ಪುಗೌಲ್ಲ ಕುಂತಾರ ಚೇರ್ಮನ್ ಆದಂತ ಟೈಮ್ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಏನಿವತ್ತು ಒಳ್ಳೊಳ್ಳೆ ಕೆಲಸಗಳು ಮಾಡಿ ಕೂಡ ನಾವು ಏನೋ ಬೇರೆ ಬೇರೆ ಕಾರಣಗಳನ್ನ ಸೋತಿರ್ಬೋದು ಮುಂದಕ್ಕೆ ನಮಗ್ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಅವಕಾಶ ಬರುತ್ತೆ ನೀವೆಲ್ಲಾರು ಕೂಡ ಕಾಯ್ಬೇಕಾದ ಎಷ್ಟು ವರ್ಷಗಳು ಕಾಯ್ಬೇಕಾಗುತ್ತೆ ಇನ್ನ ಮೂರು ವರ್ಷಗಳ ಕಾಲ ತಾವು ಕಾಯ್ಬೇಕಾಗುತ್ತೆ ಈ ಸರ್ಕಾರ ದಿನಗಳು ಉಳಿಯಕಾಗಲ್ಲ ಇವತ್ತು ಹೇಳ್ತಾ ಇದ್ರು ಇವತ್ತು ಡಿ ಕೆ ಶಿವಕುಮಾರ್ ಸೇರ್ಕೊಂಡು ನಾನು ಮುಖ್ಯಮಂತ್ರಿ ಆಗ್ಬೇಕು ನಾನು ಮುಖ್ಯಮಂತ್ರಿ ಆಗ್ಬೇಕಂದೇಳಿ ಮುಖ್ಯಮಂತ್ರಿಗಳು ಅವಧಿ ಉಳಿದಷ್ಟು ಇನ್ನೂ ಇನ್ನ ಇನ್ನೂರ ಇಪ್ಪತ್ತು ದಿನಗಳು ಮಾತ್ರ ಉಳಿದ ಇನ್ನೂರ ಇಪ್ಪತ್ತು ದಿನಗಳ ನಂತರ ಪುನಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಸಿದ್ದರಾಮಯ್ಯನವರು ಅವರು ಅವ್ರು ರಾಜೀನಾಮ ಕೊಡ್ತಾರ ಮಾಜಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಪುನಃ ಮುಖ್ಯಮಂತ್ರಿ ಆಗ್ಬೇಕೆಂದು ಹೋಗಿದಾರ ಆ ಸರ್ಕಾರ ಏನಾಗುತ್ತೋ ಗೊತ್ತಿಲ್ಲ ಆಗ್ಲಿ ಇವತ್ತು ಅಯೋಮಯದ ಪರಿಸ್ಥಿತಿಯಲ್ಲಿದೆ ಇವತ್ತು ಖರ್ಗೆ ಅವರು ದೊಡ್ಡ ಕರಿಗೆ ಅವರು ಹೇಳ್ತಾ ಇದ್ರು ಮೋದಿ ಸಾಬ್ರು ಈ ಸರ್ಕಾರನ ಬೆಳೆಸ್ಬೇಕಂದೇಳಿ ಪ್ರಯತ್ನ ಮಾಡ್ತಾ ಇದಾರಂತೆ ಮೋದಿ ಏನು ಕ್ರಮ ಬಿದ್ದಿದೆನ್ರಿ ಈ ಸರ್ಕಾರ ಬೆಳೆಸೋಕ್ ಸಲುವಾಗಿ ನಿಮ್ಮಲ್ಲಿ ನಿಮ್ಮಲ್ಲಿ ಏನೋ ತೊಂದರೆ ಮಾಡ್ಕೊಂಡು ಬಿದ್ರೆ ಅದು ಮೋದಿ ಸಾಹೇಬ್ ಮೇಲೆ ಹಾಕ್ಬೇಕಂದ್ ನೋಡ್ತಾ ಇದ್ರಿ ಖರ್ಗೆ ಸಾಬ್ ಕರ್ಗೆ ಸಾಹ್ರ ಒಂದು ಪ್ಲಾನ್ ಐತೆ ಏನಂದ್ರ ಇಬ್ರು ಜಗಳ ಮಾಡ್ತಾರೆ ಗಂಡ ಹೆಂಡತಿ ತರ ಜಗಳ ಮಾಡ್ಕೊತ ಇದ್ರಲ್ಲ ಆ ಗಂಡ ಹೆಂಡತಿ ಜಗಳ ಮಾಡ್ಕೊಂತರ ಅವ್ರ ಮಗನ್ ಕೂಡ ಮೂರನೇ ವ್ಯಕ್ತಿ ಆಗಿದ್ದು ನುಗ್ಗಿಸಿ ಇವತ್ತು ಗಂಡ ಹೆಂಡತಿ ಜಗಳ ಮಗ್ದೆ ಮೂರನೇ ಓನ ಹೋಗಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಮೋದಿ ಸಾಬ್ರ ಮೇಲೆ ಆಗ್ತಾ ಇದ್ರ ಮೋದಿ ಮೇಲೆ ಆಗ್ತಾ ನೋಡಿ ನೆನ್ಪಿಡ್ಕೊಳ್ರಿ ಯಾರು ಕೂಡ ಬೇಕಾಗಿಲ್ಲ ಈ ಸರ್ಕಾರ ಕೆಡವಕ್ಕೋಸ್ಕರವಾಗಿ ಸಿದ್ದರಾಮಯ್ಯ ಬೇಕಾಗಿಲ್ಲ ಡಿ ಕೆ ಶಿವಕುಮಾರ್ ಬೇಕಾಗಿಲ್ಲ ಖರ್ಗೆ ಸಾಬ್ರು ಮುಂದಿನ ದಿನಗಳಲ್ಲಿ ಆ ಸೂಕ್ಷ್ಮತೆ ಆ ವಿಷಯಗಳನ್ನ ತಿಳಿಸಾರ ಈ ಸರ್ಕಾರ ಕೆಡವಲಕ್ಕೋಸ್ಕರವಾಗಿ ಅವ್ರ ಮಗನ ಸ್ವಾರ್ಥಕ್ಕೋಸ್ಕರವಾಗಿ ಅವ್ರ ಮಗನ ಮುಖ್ಯಮಂತ್ರಿ ಮಾಡಲ ಸಲುವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನೇ ಈ ಸರ್ಕಾರವನ್ನು ಕೆಡುತ್ತಾರ ಈ ರಾಜ್ಯದ ಇವತ್ತು ಈ ಈ ಭಾಗದ ಪ್ರಿಯಾಂಕಾ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂದೇಳಿ ಹೊರತಾರ ಹಂಗಾಗಿ ನಿಮ್ಮೆಲ್ಲರ ವಿಚಾರಗಳನ್ನು ವಿಚಾರಗಳನ್ನ ಗೊತ್ತಿದೆ ಅದಕ್ಕೋಸ್ಕರವಾಗಿ ಬಿಸಿಲಿದೆ ನಾನು ಮಾತಾಡಕ್ಕೆ ಹೋಗಲ್ಲ ದಯವಿಟ್ಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಇರೋಂತಹ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ